ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಾನ್ನಿಧ್ಯ ರೆಸಿಡೆನ್ಷಿಯಲ್ ಸ್ಕೂಲ್ ಶಕ್ತಿನಗರದಲ್ಲಿ ಕಾರ್ಯಕ್ರಮಗಳು ನಡೆದಿದೆ. ಶಿಕ್ಷಕರು ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಡಿ ಸಂತಸಪಟ್ಟಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಂಗೇರಿದವು. ಬಳಿಕ ಸಭಾ ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದಾರೆ. ಸಾನ್ನಿಧ್ಯ ಶಾಲೆಯ ಬಗ್ಗೆ ಗಣ್ಯರು ಶ್ಲಾಘನೀಯ ಮಾತುಗಳನ್ನಾಡಿದರು.
ಈ ಕಾರ್ಯಕ್ರಮಕ್ಕೆ ಫಸ್ಟ್ ಆಫ್ ಆಲ್ ನನ್ನನ್ನು ಕರೆದು ನನಗೆ ಒಂದು ಇಲ್ಲಿ ಬಂದಿರುವ ಒಂದು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಸಾನ್ನಿಧ್ಯ ಎಜುಕೇಷನ್ ಟ್ರಸ್ಟ್ನವರಿಗೆ ಫಸ್ಟ್ ಆಫ್ ಆಲ್ ನಾನು thank you ಹೇಳಲಿಕ್ಕೆ ಬಯಸ್ತೇನೆ. ಈಗ ಲಾಸ್ಟ್ ಒಂದು ಮೀಟಿಂಗ್ನಲ್ಲಿ ಡಾಕ್ಟರ್ ವಸಂತ್ ಶೆಟ್ಟಿ ಅವರು ನಮ್ಮ ಮೀಟಿಂಗ್ನಲ್ಲಿ ಬಂದಾಗ ನಮಗೆ ಈ ಇನ್ಸ್ಟಿಟ್ಯೂಷನ್ದು ಇತಿಹಾಸವನ್ನು ಹೇಳಿದರು. ಯಾವಾಗ ಸ್ಟಾರ್ಟ್ ಆಯಿತು, ಅದಾದ ಮೇಲ್ಗಡೆ ಏನೇನಾಗಿದೆ ಅಂತ ನಮಗೆ ಈ ಕ್ರೊನಾಲಜಿಕಲ್ ಈವೆಂಟ್ಸ್, ಈ ಸರ್ಕಾರದಿಂದ ಈ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ, ಆ ಪಾಲಿಸಿ ಡೆಸಿಷನ್ಸ್ ಯಾವ ರೀತಿ ಚೇಂಜ್ ಆಗ್ತಾ ಬರ್ತಾ ಇತ್ತು, ಮತ್ತು ಸರ್ಕಾರದಿಂದ ಬದಲಾವಣೆಗಳೇ ಆಗುವಂಥ ಕಾರಣಗಳೇನು. ಯಾಕಂದರೆ ಈಗ ನಮ್ಮ ಹತ್ರ ಈಗ ಫೈಲ್ನಲ್ಲಿ ಯಾವ ಸರ್ಕಾರ ಆದೇಶ ಇದೆ ಅನ್ನುವಂಥದ್ದು ಗೊತ್ತಾಗ್ತದೆ, ಬಟ್ ಅದರದ್ದು ಹಿನ್ನೆಲೆ ಏನಿದೆ, ಬ್ಯಾಕ್ಗ್ರೌಂಡ್ ಆಫ್ that issue ಯಾವ ರೀತಿ ಇತ್ತು, ಮತ್ತು ಪಾಲಿಸಿ ಡೆಸಿಷನ್ ಹೊಸ ಸ್ಕೀಮ್ ಯಾವಾಗ ಬಂತು, ಆ ಸ್ಕೀಮ್ದು ಪರಿಣಾಮ ಏನಿತ್ತು, ಆ ಸ್ಕೀಮ್ನಿಂದ ಪ್ರೋಸ್ ಆ್ಯಂಡ್ ಕಾನ್ಸ್, ಸಾಧಕ ಬಾಧಕಗಳನ್ನು ಬಗ್ಗೆ ತಿಳಿಸಿ ಹೇಳುವಂಥ ಒಂದು ಹಿಸ್ಟಾರಿಕಲಿ, ಅಂದರೆ ಹಿಸ್ಟಾರಿಕಲ್ ಡೇಟಾ ಅಷ್ಟು ಒಂದು ಇನ್ಫಾರ್ಮೇಷನ್ ಆ್ಯಂಡ್ ನಾಲೆಜನ್ನು ಅವರು ಹೊಂದ್ಕೊಂಡು ನಮಗೆ ಹೇಳಿ ತಿಳಿಸಿದರು. ಅದನ್ನು ಕೇಳಿ ಈಗ I was very happy because ಆ ಇನ್ಸ್ಟಿಟ್ಯೂಷನಲ್ ಮೆಮರಿ.
ಸಾನ್ನಿಧ್ಯ ಭಿನ್ನ ಸಾಮರ್ಥ್ಯದ ಮಕ್ಕಳ ವಸತಿಯುತ ಶಾಲೆ ಮತ್ತು ತರಬೇತಿ ಸಂಸ್ಥೆಯ ಇವತ್ತಿನ ವಿಶೇಷ ದಿನ ಸಾನ್ನಿಧ್ಯದಲ್ಲಿ ಶಿಕ್ಷಕರ ದಿನಾಚರಣೆ. ನಮ್ಮ ಶಿಕ್ಷಕರು ಅಂತ ಹೇಳಿದರೆ ಬೇರೆ ಶಿಕ್ಷಕರಿಗೆ ಹೋಲಿಸಿದರೆ ಮನೆಯಲ್ಲಿ ಶಾಲೆಗೆ ಕಳಿಸುವಾಗ ಮಕ್ಕಳನ್ನು ಟೀಚರು ಜೋರು ಮಾಡ್ತಾರೆ, ಶಿಸ್ತನ್ನು ಕಲಿಸ್ತಾರೆ. ನೀವು ಅವ್ರು ಹೇಳಿದಾಗೆ ಕೇಳಿದ್ರೆ ಮುಂದೆ ನೀವು ಸಮಾಜದ ಮುಖ್ಯವಾಹಿನಿಯಲ್ಲಿ ಒಳ್ಳೆಯ ಉದ್ಯೋಗ, ಗೌರವತಾನಿತ ಹುದ್ದೆಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ ಹೆತ್ತವರು ಕಲಿಸ್ತಾರೆ. ಆದರೆ ನಮ್ಮ ವಿಶೇಷ ಶಿಕ್ಷಕರಲ್ಲಿ ಅದು ಒಂದು ವಿಶೇಷತೆಯೇ. ಅವರು ಶಿಕ್ಷಕರಾಗಿದ್ದುಕೊಂಡು ತಾಯ್ತನವನ್ನು ಮೈಗೂಡಿಸಿಕೊಂಡ್ರೆ ಮಾತ್ರ ವಿಶೇಷ ಶಿಕ್ಷಕಿ ಆಗಲಿಕ್ಕೆ ಸಾಧ್ಯ. ಅಂದರೆ ವಿಶೇಷ ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ ಮೊದಲು ತಾಯಿಯ ಹೃದಯ ಬೇಕು, ನಂತರ ಆ ಮಗುವಿಗೆ ಏನು ಬೇಕು ಅಂತ ಹೇಳುವಂಥ ಶಿಕ್ಷಕಿಯಾಗಿ ಕೆಲಸ ಮಾಡಬೇಕಾದ್ರೆ. ಆದ್ದರಿಂದ ಇವತ್ತು ಈ ಶಿಕ್ಷಕ ದಿನಾಚರಣೆಯ ನಮ್ಮೆಲ್ಲ ಶಿಕ್ಷಕ ವೃಂದಕ್ಕೆ ಶುಭವನ್ನು ಕೋರುತ್ತಾ ಮುಂದಿನ ದಿನಗಳಲ್ಲೂ ಅವರಿಗೆ ಭಗವಂತನು ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಾನ್ನಿಧ್ಯ 21 ವರ್ಷ ಬೆಳೆದು ಬರುವಾಗ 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 ಸಾನ್ನಿಧ್ಯವೇ ಒಂದು, ಸಾನ್ನಿಧ್ಯ ಟ್ರಸ್ಟೇ ವಿವಿಧತೆಯಲ್ಲಿ ಏಕತೆ ಅಂತ ನಾನು ಹೇಳುವ.